ಲೇ ಕರ್ಣ ಕುಬೇರ, ಪ್ರೌಢಶಾಲಾ ಕಟ್ಟಡವನ್ನು ನಿರ್ಮಿಸಿ ಕಲಿಯುಗದಲ್ಲಿ ಕರ್ಣ ಕುಬೇರರಾಗಿ ಮೆರೆಬೇಕೆಂದುಕೊಂಡಿದ್ದರೆ ಅದು ಈ ಜನ್ಮದಲ್ಲಿಯೇ ಸಾಧ್ಯವಿಲ್ಲ. ಆ ಎದುರುಯಾಳೆಯಾಗಿ ಬಂದರೆ ಹರಿಯುವುದು ರಕ್ತದ ಕಾಲುವೆ, ಹರಿಯುವ ತನಕ ನೇರ ನೋಡಿ. ಲೇ ಕಿತಾಪತೆ, ಲೇ ಕಿತಾಪತೆ,
ಹೇಳ್ರಿ ಗೌಡ್ರ, ಇಲ್ಲೇ ಅದನ್ರಿ.
ಕಳೆದ ವರ್ಷ ಗ್ರಾಮ ದೇವತೆ ಜಾತ್ರೆಯಲ್ಲಿ ನನ್ನ ವಿರುದ್ಧವೇ ತೊಡೆತೊಟ್ಟಿ ಕುಸ್ತಿ ಪಂದ್ಯದಲ್ಲಿ ಗೆದ್ದನೆಂದು ಬೀಗುತ್ತಿರನುವಲ್ಲ ಆ ಜಗನ್ನಾಥ, ಆ ಮೈಸೂರಿನ ಗ್ಯಾಂಗ್ನವರಿಗೆ ಸುಪಾರಿ ಕೊಟ್ಟು.
ಆಯ್ತ್ರಿ, ಅದಕ್ಕೆ ನನ್ ಸುಪಾರಿ ಕೊಟ್ಟ ಅವ್ರನ್ನ ಕರೆಸಿ ಸುಯ್ ಅನಿಸ್ಬಿಟ್ರೆ ಆಯ್ತು ಬಿಡ್ರಿ.
ಶಬ್ಬಾಷ್ ಕಿತಾಪತೆ, ಶಬ್ಬಾಷ್. ಇದ್ದರೆ ಇರ್ಬೇಕು ನಿನ್ನಂತ. ಹ್ಮ್ ಈ ಜವರೇಗೌಡ ಮಾತನಾಡುವುದಕ್ಕೆ ನೀನು ಹೇಳುವುದು ಎರಡು ಒಂದೇ.
ಸಾವ್ಕಾರ, ನಮಗ್ ನೀವು ಶಬಾಸ್ಗಿರಿ ಕೊಟ್ರಲ್ಲ, ಇದ ನಮಗ ಆನಂದ ಬಾಸ್ತಿದ್ದಂಗ. ಯಾಕಂದ್ರ ನೀವು ರೊಕ್ಕ ನಿಮ್ಮ, ನೀವು ಕೂಡಂದ್ರ ಕೊಡವ್ರು, ಬ್ಯಾಡ ಅಂದ್ರ ಬಿಡವ್ರು. ನೀವ್ ಹೇಳಿದ್ರ ಸುಯಿ ಅನಿಸ್ತೀವಿ, ಬ್ಯಾಡ ಅಂದ್ರ ಬಿಡ್ತೀವಿ.
ಆಯ್ತು ಕಿತಾಪತಿ, ನೀನು ಹೇಳುವ ಮಾತು ಅಷ್ಟೇ ಸಮಂಜಸವಾಗಿದೆ.
ಅಲ್ಲಲ್ಲಿ ಅಲ್ಲಲ್ಲಲ್ಲಲ್ಲಲ್ಲಲ್ಲ. ಸುದ್ದಿಲ್ಲ ಸುಖಾಲಿಲ್ಲ. ಆ ಜಮೀನ್ದಾರ್ ಕರ್ಣ ಇತ್ತಾಗ ಬರುವ ಆಕಾರ ಕಾಣ್ತೈತ್ರಿ ಸಾವ್ಕಾರ. ಆ ಜಮೀನ್ದಾರ್ ಕರ್ಣ ಬೇರೆ ಅತ್ತ ಇತ್ತ ಸುಳ್ದಾಡ್ತಿದ್ದ, ಇತ್ತಾಗ ಬರುವಂಗ ಕಾಣ್ತೈತ್ರಿ.
ಏನು ಆತಿಥ್ಯ ಕೊಟ್ಟರು ಆಗಮಿಸದೇ ಇರ್ತಕ್ಕಂಥ ಕರ್ಣ ಈ ಜವರೇಗಡನ ಆಸ್ಥಾನಕ್ಕೆ ಆಗಮಿಸುತ್ತಿರುವಣೆ.
ಏ, ಇತ್ತಾಗ ಬರಾಕತೈತ್ರಿ.
ಬರಲಿ ಬರಲಿ, ನಾನು ಅದನ್ನು ವಿಚಾರಿಸ್ತೀನಿ. ನೀನು ಹೋಗಿ ಮೊದಲ ಸುಪಾರಿ ಕೊಟ್ಟು ಬಾ.
ಯಜಮಾನ್ರ, ಸುಪಾರಿ ಕೊಟ್ಟ ಅವ್ರಿಗೆಲ್ಲ ತಿಳಿಸಿ ಹೇಳಿ ಎಲ್ಲಾ ರೆಡಿ ಮಾಡಿ ಬರ್ತಾನೆ. ಹಂಗ ಬೆಟ್ಟದ ಕಡೆನೂ ಹೋಗಿ ಬರ್ತಾನೆ.
ನಮಸ್ಕಾರ ಜವರೇಗೌಡನಿಗೆ ನಮಸ್ಕಾರ.
ಓ welcome Karna, welcome. ಆತಿಥ್ಯದ ಆದರವನ್ನು ಕೊಟ್ಟರು ಆಗಮಿಸ ಆಗಮಿಸದೇ ಇರ್ತಕ್ಕಂಥ ಈ ಕಲಿಯುಗದ ಕರ್ಣ ಅಚಾನಕ್ಕಾಗಿ ಆಗಮಿಸದಕ್ಕೆ ಏನ್ ಕಾರಣ ಅಂತ ಕೇಳ್ಬೋದಾ?
ಏ ಗೌಡ, ಮಾಡಬಾರದ ಹೇಸಿ ಕೆಲಸಗಳನ್ನೆಲ್ಲ ಮಾಡಿಬಿಟ್ಟು ನಾನು ಬಂದದ್ದನ್ನು ನೋಡಿ ಸಂತೋಷವಾಯಿತೆಂದು ಹೇಳುತ್ತಿರುವೆಲ್ಲ, ನಾಚಿಕೆಯಾಗುವುದಿಲ್ಲವೇ ಈ ನಿನ್ನ ಕುತಂತ್ರ ಬುದ್ಧಿಗೆ?
ಏ ಕರ್ಣ, ಅತಿಥಿಯಾಗಿ ಆಗಮಿಸಿರುವ ಎಂಬ ಒಂದೇ ಕಾರಣಕ್ಕೆ ಸುಮ್ಮಿದ್ದರೆ ಬಾಯಿಗೆ ಬಂದಂತೆ ಮಾತಾಡುವ.
ಏ ಗೌಡ, ಬಾಯಿಗೆ ಬಂದಂತೆ ಮಾತನಾಡಲು ನಾಯಿ ನಾನಲ್ಲ, ಗತ್ತೆ ನನ್ನ ಮಗನು. ಈ ಗೌ ಕರ್ಣ ಸಮಾಜದ ಪರವಾಗಿ ಜ್ಞಾನ ದೇಗುಲವನ್ನು ನಿರ್ಮಿಸುವ ಕಾರ್ಯಕ್ಕೆ ಸಾಧಿಸಲು ಬಂದಿದ್ದಾನೆ ಈ ಜಮೀನ್ದಾರ್ ಕರ್ಣ.
ಜಮೀನ್ದಾರ್ ಕರ್ಣ, ಒಣ ಬೇಸಾಯದ ಭೂಮಿಯನ್ನಿಟ್ಟುಕೊಂಡು ನೀನೇ ಇಷ್ಟೇ ಹಾರಾಡಿ ಮೆರೆಯಬೇಕಾದರೆ ಇಡೀ ಸುತ್ತು ಹೊಳೆಯ ದಂಡೆಯಲ್ಲೆಲ್ಲ ನೀರಾವರಿಯ ಭೂಮಿಯನ್ನಿಟ್ಟುಕೊಂಡು ಸಾವಿರಾರು ಕೋಟಿ ಆಸ್ತಿಯ ಒಡೆಯನಾಗಿರುವ ಈ ಜವರೇಗೌಡ ನಿನ್ನೆಷ್ಟು ಮೆರೆಯಬಾರದು.
ಏ ಗೌಡ, ಎಡೆ ಬಿಚ್ಚಿದ ಮಿಡಿ ನಾಗರ ಹಾವನ್ನು ಕಲ್ಲೆಸೆದು ಕೆಣಕುವ ದುಸ್ಸಾಹಸಕ್ಕೆ ಕೈ ಹಾಕಬೇಡ. ಮೊದಲು ನಾನು ಕೇಳುವ ಪ್ರಶ್ನೆಗೆ ಉತ್ತರ ಕೊಡೋ.
ಉತ್ತರ ಬೇಕಾ ನಿನಗೆ? ಉತ್ತರ ಏನಂದೆ? ನಿನ್ನ ಈ ವಿಷಯಕ್ಕೆ ನಾನು ಉತ್ತರಿಸಬೇಕಾ?
ಏ ಗೌಡ, ನೀನಷ್ಟೇ ಏನು, ಸತ್ತು ಸ್ಮಶಾನ ಸೇರಿದಾನಲ್ಲ ಆ ನಿನ್ನಪ್ಪ, ಅವನೂ ಕೂಡ ಬಂದರು ಉತ್ತರ ಕೊಡುತ್ತಾನೆ.
ಏ ಕರ್ಣ, ಕಲಿಯುಗದ ಕರ್ಣ ನಾನೇ ಎಂದು ಮೆರೆಯುವೆ ನೀನು ನನ್ನಪ್ಪನ ವಿಷಯಕ್ಕೆ ತಲೆ ಹಾಕಿದರ ಮಗನೇ, ಹೊತ್ತು ಎತ್ತಿ ಬಡದು ನಿನ್ನನ್ನು ಸಾಯಿಸಿ ಬಿಡುವೆ.
ಏ ಗೌಡ, ಸಮಾಜಕ್ಕೆ ಕೆಡಕು ಬಯಸುವ ಸಂದರ್ಭ ಬಂದರೆ ನಿಮ್ಮಪ್ಪನೇ ಏನು, ಅವರಪ್ಪನ ವಿಷಯಕ್ಕೂ ತಲೆ ಹಾಕ್ತಾನೆ ಈ ಜಮೀನ್ದಾರ್ ಕರ್ಣ.
ಏ ಸೊಕ್ಕಿನ ಕರ್ಣ, ನಿನ್ನನ್ನು ಹಾಗೆ ಬಿಟ್ಟರೆ ಮುಂದೊಂದು ನೀನು ನನ್ನನ್ನು ರಣಹದ್ದನಾಗಿ ಕುಕ್ಕುವುದಂತೂ ಖಂಡಿತ. ಈ ಬಂದೂಕಿನ ಸುಟ್ಟಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ಏ ಜನಗಳ, ನೀನು ಗುಂಡು ಹಾರಿಸುವ ಮುಂಚೆ ಈ ಕುಬೇರ ಹಾರಿಸುವ ಗುಂಡು ನಿನ್ನ ತಲೆಯನ್ನು ಸೀಳಿ ಬಿಡುತ್ತದೆ.
ಎಚ್ಚರ, ಅಣ್ಣನ ಪ್ರಾಣ ಪಕ್ಷಿ ಹಾರಿ ಹೋಗುವುದೆಂದು ಓಡೋಡಿ ಅಣ್ಣನ ಪ್ರಾಣಕ್ಕೆ ರಕ್ಷಣೆಗಾಗಿ ಬಂದಿಲ್ಲೇ ಬಚ್ಚೋಣನ ಮಗನೇ.
ನೋಡ್ ಜವರೇಗೌಡ, ನಮ್ಮಣ್ಣ ಈ ಸಮಾಜಕ್ಕೆ ಒಳ್ಳೆಯದೇ ಬಯಸ್ತಾ ಇದ್ದಾನೆ. ಅವನ ಪ್ರಾಣಕ್ಕೆ ಏನಾದ್ರೂ ಧಕ್ಕೆ ಆದ್ರೆ, ಅವನ ಪ್ರಾಣ ತೆಕ್ಕೆಗೂ ಏನಾದ್ರೂ ಪೆಟ್ಟಾದ್ರೆ ನಿನ್ನನ್ನು ಕಾಲ ತುಳಿತಕ್ಕೆ ಸಿಕ್ಕಿಸಿ ಸಾಯಿಸುವರು ಇದೇ ಸಮಾಜದ ಜನ.
ಆ ಸಮಾಜದ ಜನ ಎಲ್ಲಿ ಹೋದೋ ಈ ನಿನ್ನ ಸಮಾಜದ ಜನ? ಲಂಚಕ್ಕೆ ಕೈ ಒಡ್ಡಿ ಅಧಿಕಾರಕ್ಕೆ ತಂದವರನ್ನೇ ಕೆಳಗಿಳಿಸುವರು ಇದೇ ಈ ನಿನ್ನ ಸಮಾಜದ ಜನ.
ನೋಡ್ ಜವರೇಗೌಡ, ಹಗಲಿರುಳಿನಷ್ಟೇ ಸಾಮಾನ್ಯವಾಗಿ ಧರ್ಮ ಕರ್ಮಗಳನ್ನು ಹುಟ್ಟು ಹಾಕುವ ಈ ಭೂಗತ ಲೋಕದ ಪ್ರಪಂಚದಲ್ಲಿ ಲಂಚಕೋರರು, ದರೋಡೆಕೋರರು, ಭ್ರಷ್ಟರು ಇರುವುದು ನಿಜ. ಆದರೆ ಆದರೆ ಎಲ್ಲರೂ ಅಂತವರೇ ಆಗಿರುವುದಿಲ್ಲ. ಸ್ವಲ್ಪ ಯೋಚಿಸಿ ಮಾತನಾಡು ಜವರೇಗೌಡ.
ಏ ಕುಬೇರ, ನನ್ನಂತ ಶ್ರೀಮಂತರಷ್ಟೇ ಅಲ್ಲ ಕುಬೇರ, ಹುಟ್ಟುವ ಮಗುವಿನಿಂದ ಹಿಡಿದು ವೃದ್ಧರವರೆಗೆ ಎಲ್ಲರೂ ಲಂಚಕೋರರೇ. ಅರ್ಥೈಸಿಕೊಂಡು ಮಾತಾಡು.
ಜವರೇಗೌಡ, ತಾಯಿ ಗರ್ಭದಿಂದ ಗೋರಿಯವರಿಗೆ ಎಲ್ಲರೂ ಭ್ರಷ್ಟರೆಂದು ಎಲ್ಲರೂ ಭ್ರಷ್ಟರೆಂದು ಟೀಕಿಸುವ ಹುಚ್ಚರಂತೆ ಮಾತನಾಡುವ ನೀನು ಹುಚ್ಚು ಸಮಾಜವೆಂದು ಟೀಕಿಸಿದರೆ ಇಲ್ಲಿ ಕುಳಿತಿರುವ ಪ್ರತಿಯೊಬ್ಬರು ಎದ್ದು ಬಂದು ಎದಿಗೊದೆಯುವ ಪ್ರಸಂಗ ನಿರ್ಮಾಣವಾದೀತು. ಅದು ಜೋಕೆ.
ಜೋಕೆ ಜೋಕೆ. ಈ ಕಂಡವರ ಕಣ್ಣಿಗೆ ನಿನ್ನ ಕಣ್ಣು ದೃಷ್ಟಿಕೋನದಲ್ಲಿ ನಾನು ಅಪರಾಧಿ ಕಂಡ್ರೆ ಎಂದಿಗೂ ಸಾಧ್ಯವಿಲ್ಲ ಕುಬೇರ.
ಹಾಗಾದ್ರೆ ಈ ಸಮಾಜ ತುಂಬೆಲ್ಲ ಭ್ರಷ್ಟರೇ ಇದ್ದಾರೆ ಎಂಬ ನಿನ್ನ
ಆ ಹಾ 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 ಕುಬೇರ, ಸಮಾಜದಲ್ಲಿ ತುಂಬಿ ಎಲ್ಲರೂ ಭ್ರಷ್ಟರೇ. ಹೆರಿಗೆಗಾಗಿ ಆಸ್ಪತ್ರೆಗೆ ಅಡ್ಮಿಟ್ ಆದರೆ ಚಾಲ ಲೆಕ್ಕದಲ್ಲಿ ಕೊಡುವ ಇಪ್ಪತ್ತು ರೂಪಾಯಿ ಕೂಡ ಲಂಚವೇ. ಸತ್ತ ಹೆಣದ ಪೋಸ್ಟ್ ಮಾರ್ಟಮ್ ಮಾಡಲು ಆ ಹೆಣ ಕಡಿಯುವ ನೀನು ಕೊಡುವುದು ಲಂಚದಾನವೆಂದಾಗ ಯಾಕೆ ಲಂಚ ಆಗಬಾರದು?
ಈ ಸಮಾಜದಲ್ಲಿ ಎಲ್ಲರೂ ಭ್ರಷ್ಟರೇ ಎಂಬ ನಿನ್ನ ವಾದಕ್ಕೆ ಏನಾದರೂ ಉದಾಹರಣೆ ಇದೆಯಾ ಜವರೇಗೌಡ? ಉದಾಹರಣೆ ಇದೆಯಾ?
ಇದೆ.
ಗೌಡ, ಸಮಾಜ ಸಮಾಜ ಸಮಾಜ, ಸಮಾಜದ ಬಗ್ಗೆ ಚುಚ್ಚಿ ಮಾತನಾಡುವ ನೀನು ಜ್ಞಾನ ದೇಗುಲವನ್ನು ನಿರ್ಮಿಸುವಾಗ ಅಡ್ಡಪಡಿಸಿದೆಯಲ್ಲ, ಆವಾಗ ಎಲ್ಲಿ ಹೋಗಿತ್ತು ಈ ನಿನ್ನ ಸಾಮಾಜಿಕ ಪ್ರಜ್ಞೆ?
ಏನು ಸಾಮಾಜಿಕ ಪ್ರಜ್ಞೆ? ಬೆತ್ತಲೆ ರಾಜ್ಯದಲ್ಲಿ ತಿರುಗುವ ನಿನ್ನಂತ ಬೆತ್ತಲೆ ಜನರಿಗೆ ಏನು ಗೊತ್ತೋ ಈ ಸಾಮಾಜಿಕ ಪ್ರಜ್ಞೆಯ?
ಏ ಗೌಡ, ಬಂಡತನದಿಂದ ಬೂಟಾಟಿಕೆ ಮಾತುಗಳನ್ನಾಡಬೇಡ. ನಾನು ನಿರ್ಮಿಸುತ್ತಿರುವ ಜ್ಞಾನ ದೇಗುಲಕ್ಕೆ ತಕರಾರು ಅರ್ಜಿ ಸಲ್ಲಿಸಿದೆಯಲ್ಲ, ಯಾಕೆ?
ಆ ತಕರಾರು ಅರ್ಜಿಯನ್ನ ನಾನೇ ಸಲ್ಲಿಸಿದ್ದೀನಿ. ಆ ಒಂದು ಪ್ರೌಢಶಾಲೆಯನ್ನು ನಿರ್ಮಿಸಿ ಇಡೀ ಸಮಾಜದ ಕಣ್ಣಿಗೆ ನೀನೇ ಕಲಿಯುಗದ ಕರ್ಣೆಯಾಗಿ ಮೆರವೆ ಕಂಡುಕೊಂಡಿದ್ದೀಯಾ? ನಾನೇ ಸಲ್ಲಿಸಿದ್ದು.
ಏ ಗೌಡ, ಯಾರ ಸೊಕ್ಕನ್ನು ಯಾರಿಂದಲೂ ಮುರಿಯಲು ಸಾಧ್ಯವಿಲ್ಲ. ಈ ಕರ್ಣ ನ್ಯಾಯಕ್ಕೆ ಬೆಲೆ ಕೊಡುವವನೇ ಹೊರತು ಅನ್ಯಾಯಕ್ಕೆ ಬೆಲೆ ಕೊಡುವುದಿಲ್ಲ ಎಂಬುದನ್ನು ಮರೆತು ಮಾತನಾಡು ಗೌಡ, ಮರೆತು ಮಾತನಾಡು.
ನ್ಯಾಯ ಅನ್ಯಾಯದ ಪರಿಮಿತಿಯನ್ನ ತೆಗೆದೆಂದು ಹಾಕಿದ್ದಾಯ್ತು ಕರ್ಣ.
ಗೌಡ, ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ. ನೀನು ಹಠ ಹಠ ಸಾಧಿಸಿದ ಹಠ ಎಂದಿಗೂ ದಿಟವಾಗುವುದಿಲ್ಲ, ಎಂದಿಗೂ ದಿಟವಾಗುವುದಿಲ್ಲ.
ಹಠ ಎಂದಿಗೂ ದಿಟವಾಗೋದಿಲ್ಲಲ್ಲ ಕರ್ಣ, ದಿಟವಾಗುವುದೇ ಹಠ.
ಏ ಗೌಡ, ನೀನು ಸಾಧಿಸಿದ ಹಠ ಎಂದಿಗೂ ದಿಟವಾಗುವುದಿಲ್ಲ. ಈ ಸಮಾಜದ ಎದುರಿಗೇನೆ ಅದೇ ಜಾಗದಲ್ಲಿ ಜ್ಞಾನ ದೇಗುಲವನ್ನು ನಿರ್ಮಿಸಿ ಇದೇ ಸಮಾಜದಿಂದ ಜೈಕಾರ ಹಾಕಿಸಿಕೊಳ್ಳದಿದ್ದರೆ ನನ್ನ ಹೆಸರು ಜಮೀನ್ದಾರ್ ಕರ್ಣನೇ ಅಲ್ಲ. ಬರ್ತೀನಿ ಜವರಿಗಡ, ಬರ್ತೇನೆ.
Let's meet again Javaregowda, let's meet again. ಮತ್ತೆ ಬರ್ತೀವಿ, ಬಂದೇ ಬರ್ತೀವಿ. ಈ ಈ ಕುಬೇರನ್ಕ ಕುಬೇರ ಬಂದೇ ಬರ್ತೀವಿ.
ಏ ಆಗ ಹೋಗೋ ನಾಯಿ ನನ್ನ ಮಕ್ಕಳ ಹಾಗೆ. ಏ ಬಾಬು,
ಹೇಳ್ರಿ
ನೀನು
ಬಿಡೋಣ್ರಿ.
ಆ ಕರ್ಣನ ಹೊಲದಲ್ಲಿ ಬೆಳೆದಿರುತ್ತೆ ಇಪ್ಪತ್ತು ಎಕರೆ ಕಬ್ಬಿಗೆ ಬೆಂಕಿ ಹೆಚ್ಚು ಬಾ.
ನಾಳೆ ಬೆಳಿಗ್ಗೆ ಬೆಂಕಿ ಹಚ್ಚ ಬರ್ತೇನ್ರಿ.
ಶಾಬಾಷ್, ನೀನು ಬೆಂಕಿ ಹಚ್ಚುವ, ನೀನ್ ಇನಾಮ ನನ್ನ ಮನೆಯಲ್ಲಿರುತ್ತೆ.
ನಾಳೆ ಬೆಳಿಗ್ಗೆ ಸೂರ್ಯಾಸ್ತಕ್ಕೆ ಮೊದಲೇ ಎಲ್ಲ ಊರ್ ತುಂಬ ಬೆಂಕಿ ಆಗುತ್ತೆ.
ಈ ಧರ್ಮದ ದೊರೆ ಕರ್ಮದ ದೊರೆಯಾಗಿ ಮೆರೆಯಬೇಕಂದರೆ ಆ ಕರ್ಣ ಕುಬೇರರ ಸಾವು ಆಗ್ಲೇಬೇಕು. ಅಂದಾಗಲೇ ಈ ಜನ ಗೌಡನಿಗೆ ನೆಮ್ಮದಿ, ಈ ಬೆಟ್ಟಾಪುರಕ್ಕೆ ಗೌಡನಾಗಿದ್ದದಕ್ಕೂ.